ವೀಕ್ಷಕರೇ, ಪ್ರಪಂಚದ ಅತ್ಯಂತ ದುಬಾರಿ ಹಾಗೂ ರಾಯಲ್ ಫೀಚರ್ ಹೊಂದಿರುವ ಕಾರುಗಳಲ್ಲಿ ಉನ್ನತ ಸ್ಥಾನದಲ್ಲಿ ಈ roll's royce ಕಾರು ಮೊದಲನೇ ಸ್ಥಾನದಲ್ಲಿದೆ. ಇದರ ಬೆಲೆ ನಮ್ಮ ಭಾರತದ ಕರೆನ್ಸಿಯ ಪ್ರಕಾರ ಆರು ಕೋಟಿ ತೊಂಬತ್ತೈದು ಲಕ್ಷದಿಂದ ಪ್ರಾರಂಭವಾಗುತ್ತೆ. ಇವುಗಳಲ್ಲಿ ಅತ್ಯಂತ ದುಬಾರಿ ಕಾರು ಬೋಟೆಲ್. ಇದರ ಬೆಲೆ ಇನ್ನೂರು ಕೋಟಿಗಿಂತ ಜಾಸ್ತಿ ಇದೆ. ಈ roll's royce ಕಾರನ್ನ ತಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ನಿಮ್ಮ ಹತ್ರ ಎಷ್ಟೇ ಹಣವಿದ್ರೂ ಆ ಕಾರು ನಿಮಗೆ ಸಿಗೋದಿಲ್ಲ. ಈ ಕಾರಿನ ಅದರದೇ ಆದ ಕೆಲವು ರೂಲ್ಸ್ಗಳಿವೆ. ಅದರಲ್ಲಿ ನೀವು ಪಾಸ್ ಆದರೆ ಮಾತ್ರ ಈ ಕಂಪನಿ ನಿಮಗೆ ಕಾರು ಕೊಡಬೇಕೋ ಬೇಡವೋ ಅನ್ನೋದನ್ನ ನಿರ್ಧಾರ ಮಾಡುತ್ತೆ. ಈ ಕಾರಲ್ಲಿ ಸಿಗುವ ಡಿಸೈನ್ ಮತ್ತು ಫೀಚರ್ಗಳನ್ನ ಮೀರಿಸುವ ಕಾರು ಮತ್ತೊಂದಿಲ್ಲ. ಅಷ್ಟಕ್ಕೂ ಈ ಕಾರಿನಲ್ಲಿರುವಂತಹ ಸ್ಪೆಷಾಲಿಟಿಗಳೇನು, ಅಂತಹ ಫೀಚರ್ಸ್ ಏನಿದೆ, ಈ ಕಾರು ಇಷ್ಟೊಂದು ದುಬಾರಿ ಯಾಕೆ? ಬನ್ನಿ ವೀಕ್ಷಕರೇ, ಈ roll's royce ಕಾರಿಗಿರುವ ಕೆಲವೊಂದು ರೋಚಕ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ವೀಕ್ಷಕರೇ, ಈ roll's royce ಕಾರಿನ ಗುಣಮಟ್ಟ, ಆ ಕಾರಿನ ಬಣ್ಣ, ಅದರ ಡಿಸೈನ್, ಅದರ ಲೋಗೋ ಮತ್ತು ಆ ಕಾರಿನ ಫ್ಯೂಚರ್ಗಳು ಅದರದೇ ಆದ ಒಂದು ಗುರುತನ್ನ ಹೊಂದಿದೆ. ಈ ಕಾರಿನಲ್ಲಿರುವ ಟೈರ್ಗಳು ವಿಶೇಷವಾಗಿ ಮಾಡಲ್ಪಟ್ಟಿವೆ. roll's royce ಕಾರಿನ ಟೈರ್ಗಳು ತಿರುಗುತ್ತಿರುವುದನ್ನ ನೀವು ಯಾವತ್ತಾದರೂ ಗಮನಿಸಿದ್ರ? ಆ ಟೈರ್ನಲ್ಲಿ ಆರ್ ಆರ್ ಅನ್ನೋ ಹೆಸರಿನ ಲೋಗೋ ಇದೆ. ಆ ಲೋಗೋ ಮಾತ್ರ ತಿರುಗೋದಿಲ್ಲ, ಯಾವಾಗೂ ನಿಂತಿರುವ ಜಾಗದಲ್ಲಿಯೇ ನಿಂತಿರುತ್ತೆ. ಏಕೆಂದರೆ ಈ roll's royce ಕಂಪನಿಯು ಗ್ರೋಸೆಫಿಕ್ ಮೆಕ್ಯಾನಿಸಮ್ ಇಂದ ಇದನ್ನ ತಯಾರು ಮಾಡುತ್ತೆ. ಇದರ ಸಹಾಯದಿಂದ ಟೈರು ಮಾತ್ರ ತಿರುಗುತ್ತೆ, ಆದರೆ ಲೋಗೋ ಮಾತ್ರ ಸ್ವಲ್ಪನೂ ಅಲುಗಾಡೋದಿಲ್ಲ. ವೀಕ್ಷಕರೇ, ಸಾಮಾನ್ಯವಾಗಿ ನಾವು ನೋಡೋ ಕಾರುಗಳಲ್ಲಿ ಸೀಟ್ನ ಕಲರ್ ಮೂರರಿಂದ ನಾಲ್ಕು ಮಾತ್ರ ನೋಡಲು ನಮಗೆ ಸಿಗುತ್ತೆ. ಆದರೆ ಈ ಕಾರಿನಲ್ಲಿ ನಮ್ಮ ಇಷ್ಟದ ಪ್ರಕಾರ ನಮ್ಮ ಮನಸ್ಸಿಗೆ ಹಿಡಿಸುವ ಕಲರ್ನ ಗ್ರಾಹಕರೇ ಆಯ್ಕೆ ಮಾಡುವ ಅವಕಾಶವಿದೆ. ಈ ಸೀಟುಗಳು ನೋಡಲು ಎಷ್ಟು ಸುಂದರವಾಗಿ, ಸಾಫ್ಟ್ ಆಗಿ, ತುಂಬಾ ಕಂಫರ್ಟೇಬಲ್ ಆಗಿ, ಲಕ್ಸುರಿ ಆಗಿರುತ್ತೆ. ಇದಕ್ಕೆ ಕಾರಣ ಬುಲ್ ಅನಿಮಲ್ ಚರ್ಮದಿಂದ ಸೀಟನ್ನ ತಯಾರಿಸಲಾಗುತ್ತೆ. ಈ ಬುಲ್ ಚರ್ಮನ ಎಕ್ಸ್ಟ್ರೀಮ್ ಹಾಟ್ ಮತ್ತು ಕೋಲ್ಡ್ ಟೆಂಪರೇಚರ್ ಅಲ್ಲಿ ಮೊದಲು ಪರೀಕ್ಷಿಸಲಾಗುತ್ತೆ. ಬಳಿಕ ಇದರಲ್ಲಿ ಯಾವ ಲೆದರ್ ಪಾಸ್ ಆಗುತ್ತೋ ಅದನ್ನೇ ಕಾರಿನ ಸೀಟ್ಗಾಗಿ ಬಳಸಲಾಗುತ್ತೆ. ತುಂಬಾನೇ ಹೈ ಕ್ವಾಲಿಟಿ ಇರೋ ಬುಲ್ನ ಇವರು ಯುರೋಪ್ ದೇಶದ ಎತ್ತರದ ಪರ್ವತಗಳ ಮೇಲೆ ಹುಡುಕಿ ತಂದು ಈ ಸೀಟ್ಗಳನ್ನ ತಯಾರಿಸಲಾಗುತ್ತೆ. Forty four thousand colour option. ಈ roll's royce ಕಾರು ತನ್ನ ಹೆಸರು ಕ್ವಾಲಿಟಿ ಬ್ರ್ಯಾಂಡ್ಗೆ ಮಾತ್ರ ಪ್ರಸಿದ್ಧಿ ಇಲ್ಲ. ಈ ಕಂಪನಿಯು ತನ್ನಲ್ಲಿರುವ ನಲವತ್ನಾಲ್ಕು ಸಾವಿರ ಕಲರ್ಗೂ ಕೂಡ ತುಂಬಾನೇ ಪ್ರಸಿದ್ಧಿ. ಈ ಕಂಪನಿಯಲ್ಲಿ ಒಟ್ಟು ನಲವತ್ನಾಲ್ಕು ಸಾವಿರ ಕಲರ್ಗಳನ್ನ ಸೆಲೆಕ್ಟ್ ಮಾಡೋಕೆ ತಮ್ಮ ಗ್ರಾಹಕರಿಗೆ ನೀಡುತ್ತಾರೆ. ನಮಗೆ ಇಷ್ಟ ಆಗಿರೋ ಕಲರ್ನ ಸೆಲೆಕ್ಟ್ ಮಾಡಿದ್ರೆ ಆ ಕಲರ್ನ ಕಾರನ್ನ ರೆಡಿ ಮಾಡಿ ಕೊಡ್ತಾರೆ. ಈ ತರ ಆಪ್ಷನ್ ಇರೋದು ಈ roll's royce ಕಾರುಗಳಲ್ಲಿ ಮಾತ್ರ. ವೀಕ್ಷಕರೇ, ಇದರಲ್ಲಿ ಇನ್ನೊಂದು ಅತ್ಯುತ್ತಮವಾದ ಫೀಚರ್ ಏನಂದ್ರೆ ಈ ಕಾರಿನಲ್ಲಿ ನಾವು ಕೂತು ಪ್ರಯಾಣ ಮಾಡಿದರೆ ಹೊರಗಡೆ ಆಗುವ ಸೌಂಡ್ ಒಂದಷ್ಟು ಕೂಡ ಕೇಳಿಸೋದೇ ಇಲ್ಲ.
ನೀವು ಯಾವ ಸ್ಪೀಡಿನಲ್ಲಿ ಬೇಕಾದರೂ ಹೋಗಿ, ಆದರೆ ಕ್ಯಾಬಿನ್ನಲ್ಲಿ ಕುಳಿತುಕೊಂಡ ವ್ಯಕ್ತಿಗೆ ಮಾತ್ರ ಆ ಹೊರಗಿನ ಸೌಂಡ್ ಕೇಳಿಸೋದೇ ಇಲ್ಲ. ಕಾರಲ್ಲಿ ಇನ್ನೊಂದು ಮುಖ್ಯವಾಗಿರುವ ವಿಶೇಷ ಏನಂದ್ರೆ roll's royce ಕಾರುಗಳನ್ನ ಮುಕ್ಕಾಲು ಭಾಗ ಕೈಯಿಂದಾನೇ ತಯಾರು ಮಾಡ್ತಾರೆ. ಯಾವುದೇ ರೋಬೋಟ್ ಮಷಿನರಿಗಳ ಸಹಾಯದಿಂದ ಇದನ್ನ ರೆಡಿ ಮಾಡೋದಿಲ್ಲ. ಇವತ್ತಿನ ಸಮಯದ ಕಾಂಪಿಟೇಟಿವ್ ಇರೋ ಜಗತ್ತಲ್ಲಿ ಬೇರೆ ಕಾರಿನ ಕಂಪನಿಗಳು ಕಾರಿನ ಪ್ರೊಡಕ್ಷನ್ ಜಾಸ್ತಿ ಮಾಡೋದಕ್ಕೆ ಅನೇಕ ತರಹ ಮಿಷಿನರಿ ವರ್ಕ್ ಸಹಾಯದಿಂದ ಬೇಗ ಬೇಗ ಉತ್ಪಾದನೆ ಮಾಡೋಕೆ ನೋಡ್ತಾರೆ. ಆದ್ರೆ ಈ roll's royce ಕಂಪನಿಯು ಹಾಗಲ್ಲ. ಕ್ವಾಂಟಿಟಿನ ಯಾವತ್ತಿಗೂ ಅವರು ನೋಡೋದೇ ಇಲ್ಲ, ಬರೀ ಕ್ವಾಲಿಟಿ ಮೇಲೆ ಮಾತ್ರ ಅವರ ಗಮನವಿರುತ್ತೆ. ಇದೇ ಕಾರಣಕ್ಕೆ ಇದರಲ್ಲಿ ಪ್ರತಿಯೊಂದು ಕೂಡ ಸೀಟ್ಗಳಾಗಲಿ, ಎಂಬ್ರಾಯ್ಡರಿ ವರ್ಕ್ ಇರಲಿ, ಪೇಂಟ್ ಆಗಿರಲಿ, ವುಡನ್ ವರ್ಕ್ ಆಗಿರಲಿ ಮತ್ತು ಇಂಜನ್ನೇ ಆಗಿರಲಿ, ಪ್ರತಿಯೊಂದು ಕೈಯಿಂದಾನೇ ತಯಾರು ಮಾಡಿ ಜೋಡಿಸಲಾಗುತ್ತೆ. ವೀಕ್ಷಕರೇ, ಇನ್ನು ಈ ಕಾರುಗಳಲ್ಲಿ ಇರುವಂತಹ ಕೋಚ್ ಲೈನ್ಗಳನ್ನ ನೀವು ನೋಡಿರ್ತೀರಾ. ಎಷ್ಟು ಆಕರ್ಷಕವಾಗಿ, ಎಷ್ಟೊಂದು ಪರ್ಫೆಕ್ಟ್ ಆಗಿ ಇದನ್ನ ಸಿದ್ಧಪಡಿಸುವುದು ಯಾವುದೇ ತರಹ ಮಷೀನ್ ಅಲ್ಲ. ಬದಲಿಗೆ ಇದನ್ನ ಒಬ್ಬ ವ್ಯಕ್ತಿ ತನ್ನ ಕೈಯಿಂದ ಮ್ಯಾನ್ಯುವಲ್ ಆಗಿ ಬರೀತಾನೆ. ಅತಿ ಸೂಕ್ಷ್ಮವಾಗಿ ಈ ಲೈನ್ ಅನ್ನ ಎಳೆಯುವಂತ ಎಕ್ಸ್ಪರ್ಟ್ ನ ಹೆಸರು ಮಾರ್ಕೋಟ್ ಅಂತ. ಈತ ಇಲ್ಲಿಯ ತನಕ roll's royce ಕಾರುಗಳಲ್ಲಿ ವಿವಿಧ ರೀತಿಯ ಬಣ್ಣಗಳ ಕೋಚ್ ಲೈನ್ಗಳನ್ನ ಎಳೆದಿದ್ದಾನೆ. ಪ್ರಪಂಚದಲ್ಲಿ ಈ roll's royce ಕಾರುಗಳು ಎಲ್ಲೆಲ್ಲಿ ತಯಾರಾಗುತ್ತೋ ಅಲ್ಲಿಗೆ ಈತ ಹೋಗಲೇಬೇಕು. ಯಾಕಂದ್ರೆ ಸದ್ಯಕ್ಕೆ ಈತ ಒಬ್ನೇ ಈ ಕಾರುಗಳ ಕೋಚ್ ಲೈನ್ ಎಳೆಯುವ ವ್ಯಕ್ತಿ. ಸ್ಟಾರ್ಲೈಟ್ ಹೆಡ್ಲೈನರ್ ಈ ಕಾರುಗಳನ್ನ ಇನ್ನೂ ಬ್ರ್ಯಾಂಡ್ ಆಗಿ ಮಾಡುವ ಈ ಕಾರಿನ ಇನ್ನೊಂದು ಅಂಶ ಅಂತಾನೆ ಹೇಳ್ಬೋದು. ಈ ರೋಲ್ಸ್ ರಾಯ್ ಕಾರಿನ ಇಂಟೀರಿಯರ್ ಟಾಪ್ ಅನ್ನ ರಾತ್ರಿಯಲ್ಲಿ ಕಾಣುವ ನಕ್ಷತ್ರದಂತೆ ತಯಾರಿಸಲಾಗಿದೆ. ಇದರಲ್ಲಿ ರಾತ್ರಿ ಸಮಯ ಪ್ರಯಾಣ ಮಾಡಿದ್ರೆ ಓಪನ್ ಏರ್ ಅನುಭವವನ್ನ ನೀಡುತ್ತೆ. ಇದಕ್ಕಾಗಿ ಕಾರ್ ರೂಫಿಂಗ್ಗೆ ಸಾವಿರದ ಮುನ್ನೂರ ಅರವತ್ತಕ್ಕೂ ಹೆಚ್ಚಿನ ರಂಧ್ರಗಳನ್ನ ಕೊರಿತಾರೆ ಮತ್ತು ಫೈಬರ್ನಲ್ಲಿ ಹೊಳೆಯುವ ನಕ್ಷತ್ರಗಳನ್ನ ತಯಾರಿಸಲಾಗುತ್ತೆ. ಇದು ಕೂಡ ಕೈಯಿಂದಾನೇ ಜೋಡಣೆ ಮಾಡಲಾಗುತ್ತೆ. ಗ್ರಾಹಕರ ಇಷ್ಟದಂತೆ ಈ ಕಾರು ಲೈಟಿಂಗ್ ಅನ್ನ ತಯಾರಿ ಮಾಡಿ ಕೊಡ್ತಾರೆ. ವೀಕ್ಷಕರೇ, ಈ roll's royce ತನ್ನ ಗ್ರಾಹಕರ ಇಷ್ಟದಂತೆ ತಯಾರಿ ಮಾಡುವ ಪ್ರಪಂಚದ ಏಕೈಕ ಕಂಪನಿ. ಅದು ಕಲರ್ ಇರ್ಬೋದು, ಡ್ಯಾಶ್ ಬೋರ್ಡ್ ಇರ್ಬೋದು, ಒಳಭಾಗ, ರೂಫಿಂಗ್ ಶೀಟ್, ಕೋಶನ್ ಇತ್ಯಾದಿಗಳನ್ನ ಗ್ರಾಹಕರ ಟೇಸ್ಟ್ನಂತೆ ಸಿದ್ಧಗೊಳಿಸುತ್ತೆ. ವೀಕ್ಷಕರೇ, ಈ ಕಂಪನಿಯ ಕಾರುಗಳನ್ನ ತಗೊಳ್ಬೇಕಂದ್ರೆ ತುಂಬಾನೇ ಕಷ್ಟ. ಯಾಕಂದ್ರೆ ನೀವೇನಾದ್ರೂ ತಗೊಳ್ಳೋಕೆ ಈ ಕಾರಿನ ಶೋರೂಮ್ಗೆ ಹೋದ್ರೆ ಅವರು ಮೊದಲು ನೋಡೋದು ನಿಮ್ಮ ಕಂಪ್ಲೀಟ್ ಪ್ರೊಫೈಲ್ ಅನ್ನ. ಅಂದ್ರೆ ನೀವು ಯಾರು, ನಿಮ್ಮ ಬ್ಯಾಕ್ಗ್ರೌಂಡ್ ಹೇಗಿದೆ, ನೀವು ಮಾಡೋ ಕೆಲಸ ಏನು, ನಿಮ್ಮ ಆದಾಯ ಎಷ್ಟು, ನೀವು ಯಾವ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದೀರಾ ಮತ್ತೆ ನಿಮ್ಮ ಕುಟುಂಬದ ಹಿನ್ನೆಲೆ ಏನು, ನಿಮಗೆ ಯಾವುದಾದ್ರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ, ಇಲ್ಲ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹೊಂದಿದ್ದಾರಾ ಅನ್ನೋದೆಲ್ಲವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತೆ. ಬರೀ ಹಣದ ಆಧಾರದ ಮೇಲೆ ನೀವು ಈ ಕಾರನ್ನ ಟೆಸ್ಟ್ ಡ್ರೈವ್ ಕೂಡ ಮಾಡೋಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಇಂಥ ಸುದ್ದಿಗಳು ಈಗಾಗಲೇ ಅನೇಕ ಕಡೆ ಹರಿದಾಡುತ್ತಿದೆ. ಅನೇಕ ವಿಡಿಯೋಗಳಲ್ಲಿ, ಇಂಟರ್ನೆಟ್ ಅಲ್ಲಿ, ಸುದ್ದಿವಾಹಿನಿಗಳಲ್ಲಿ ಈ ತರ ಸುಳ್ಳು ಸುದ್ದಿಗಳನ್ನ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಇದ್ಯಾವುದು ನಿಜವಲ್ಲ.
ಕಂಪನಿಗೆ ನಿಮ್ಮ ಯಾವುದೇ ತರಹ ಪ್ರೊಫೈಲ್ ಬೇಕಾಗಿಲ್ಲ. ನಮ್ಮ ದೇಶದಲ್ಲಿ ಈಗಾಗಲೇ ಅನೇಕ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರು ಈ ಕಾರುಗಳನ್ನ ಖರೀದಿ ಕೂಡ ಮಾಡಿಯಾಗಿದೆ. ಈ ಕಾರಿನ ಮಾರಾಟ ಹೆಚ್ಚಾಗ್ತಾನೆ ಇದೆ. ಕಳೆದ ಐದು ವರ್ಷದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿನೇ ಆಗಿದೆ. ಮುಖ್ಯವಾಗಿ ಚೀನಾ, ಅಮೆರಿಕ, ಅರಬ್ದಂತಹ ದೇಶಗಳಲ್ಲಿ ಹೆಚ್ಚಿನ ಜನರು ಈ ಕಾರುಗಳನ್ನ ಖರೀದಿ ಮಾಡ್ತಾರೆ. ನೀವೆಲ್ಲ ಈ roll's royce ಕಾರನ್ನ ಖರೀದಿ ಮಾಡೋದೇ ತುಂಬಾ ಕಷ್ಟ ಅನ್ಕೋತಿರಬಹುದು. ಆದ್ರೆ ಹಸನಲ್ ಬುಲ್ಕಿಯಾ ಎಂಬ ಬ್ರುನೈನ್ ದೇಶದ ಸುಲ್ತಾನನ ಹತ್ರ ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರ್ನೂರಕ್ಕೂ ಹೆಚ್ಚು roll's royce ಕಾರುಗಳನ್ನ ಖರೀದಿ ಮಾಡಿರುವ ಪ್ರಪಂಚದ ಏಕೈಕ ವ್ಯಕ್ತಿಯಾಗೋ ಮೂಲಕ ಅತಿ ಹೆಚ್ಚು ರೋಲ್ಸ್ ರಾಯ್ಸ್ ಹೊಂದಿರುವ ವ್ಯಕ್ತಿ ಅಂತ ಗಿನ್ನಿಸ್ ದಾಖಲೆ ಮಾಡಿದ್ದಾರೆ. ವೀಕ್ಷಕರೇ, ಇದಷ್ಟು ಈ roll's royce ಕಾರಿಗಿರುವ ಮಾಹಿತಿಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೂ ನಮಸ್ಕಾರ.